ಹೇಳಿ.
ಸರ್ ಫೋಟೋ ಕಳ್ಸೀನಿ ನೋಡಿ.
ಆಯ್ತು ಮಾದೇವಣ್ಣ, ಆಯ್ತು ಆಯ್ತು.
ಹಾಂ
ಯಾವಾಗ ನಾಳೆನೇ ಡಫನ ಹುಡುಗಂದು?
ಹಾಂ ನಾಳೆ ಸರ್.
ಪಾಪ. ಹಾ ಹಾ.
ಹಾಂ
ಹುಡುಗಿ ಯಾವ ಊರಿಗೂ ಮದುವೆ ಆಗಿದ್ದ ಹುಡುಗ?
ಸೋದ್ರ ಮಾವನ ಮಗಳನ್ನೇ ಸರ್, ನಗಲ್ಗಿರ.
ಎಂತ ದಾರುಣ ನೋಡಿ.
ಹ್ಞೂ
ಅವ್ರನ್ನ ಯಾವ್ದೇ ಅಂತ ತಿಳ್ಕೊಳ್ಳಿ, ಯಾವುದೇ ರೀತಿಯಾದಂತ ಸಮಸ್ಯೆ ಇದ್ರೆ ಮನೇಲಿ ಕೂತ್ಕೊಂಡೆ ಆಂಬುಲೆನ್ಸ್ಗೆ ಬುಕ್ ಮಾಡಿ.
ಹ್ಞೂ
ಆಯ್ತಾ? ಅವ್ರೇನ ಬರ್ಲಿಲ್ಲ ಅಂತಂದ್ರೆ ಆಯ್ತಾ, ಸಂಬಂಧಪಟ್ಟಂತ ಯಾರನ್ನ ನಮ್ಮಂತವ್ರು ಯಾರನ್ನ ಸಂಘಟನೆಯವರು ನಿಮ್ಮಂತ ಸಂಘಟನೆಯವ್ರಿಗೆ ಹೇಳ್ಬೇಕು ಜನ.
ಹೌದು ಸರ್. ಅವನು ನಮ್ಮ ಸಂಘಟನೆಯಲ್ಲೇ ಇದ್ದ ನಮ್ಮ ಹುಡುಗ, ಇವಾಗ ಆಸ್ಪತ್ರೆಗೆ ಕರ್ಕೊ ಬಂದಲ್ಲ ಅವನು.
ಹಾ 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 ಹಾ
ಸಂಘಟನೆ ಇದ್ದು ಅಲ್ಲಿ ಆಗಲ್ಲ ಎಮರ್ಜೆನ್ಸಿ ಅಂದ ತಕ್ಷಣ ನನಗೆ ಫೋನ್ ಮಾಡಿದ್ದಾನೆ.
ಹಾ ಹಾ ಹಾ
ನಾನು ಮತ್ತೆ ನಮ್ಮ ಲೇಡಿ ಪ್ರಧಾನ ಕಾರ್ಯದರ್ಶಿಯಾದ ಶ್ರುತಿ ಅವರು ಇಬ್ಬರು ಜೊತೆಲೆ ಕುಂತಿದ್ದಾಗ ಒಂದು ಗುಂಟ ಸಡನ್ ಆಗಿ ಗಾಡಿ ಸ್ಟಾರ್ಟ್ ಮಾಡ್ಕೊ ಹೋಗಿದ್ದೀವಿ ಆಸ್ಪತ್ರೆಗೆ.
ಹ್ಮ್ ಹ್ಮ್ ಹಾ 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 ಹ್ಮ್
ಆಸ್ಪತ್ರೆಲಿ ಹೋಗಂಟೆ ನನ್ನ ಆ್ಯಂಬುಲೆನ್ಸ್ಗೆ ನಮ್ಮ ಪ್ರೈವೇಟ್ ಆ್ಯಂಬುಲೆನ್ಸ್ ಕರ್ಕೋಗಿ ಚಾರ್ಜಸ್ ನಾನ್ನೂರು ರೂಪಾಯಿ ಕೊಟ್ಬಿಟ್ಟು ಅಮೌಂಟು ಇಲ್ಲ ಇಲ್ಲಿ ನಮ್ಮ ಆಸ್ಪತ್ರೆ ಚಾರ ಇದರಲ್ಲೇ ಆಂಬುಲೆನ್ಸ್ಲೇ ಕರ್ಕೋಗಿ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಆಸ್ಪತ್ರೆ ನಾನು ಪುನಃ ಹಿಂದಕ್ಕೆ ರಿಟರ್ನ್ ಕರ್ಕೋಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಏನಾಗಿದೆ ಎತ್ತಾಗಿದೆ ಫಸ್ಟ್ ಇದು ಮಾಡಿ ಅಂತ.
ಹ್ಮ್
ಆಮೇಲೆ ಅವರು ಬಿ ಪಿ ಜಾಸ್ತಿಯಾಗಿ ತಲೆಗಾಗಿರೋದ್ರಿಂದ.
ಹ್ಮ್ ಈಗ ಇಂಜೆಕ್ಷನ್ ಹಾಕಿದ್ರಲ್ಲ ಅವರು, ಆ ಇಂಜೆಕ್ಷನ್ ಹಾಕು ಅಂತ ಹೇಳಿದವ್ರು ಯಾರು ಡಾಕ್ಟ್ರು?
ಹೌದು ಸರ್.
ಏನು ಯಾವ ಇಂಜೆಕ್ಷನ್ ಬರ್ದವ್ರ ಅಲ್ಲಿ ಚೀಟಿಲಿ? ಒಂಚೂರು ಚೀಟಿ ಕ- ತಗೊಳ್ಳಿ ಅದನ್ನ.
ಚೀಟಿ ಕಳ್ಸಿನಲ್ಲ ಸರ್ ನಿಮಗೆ,
ಕಳ್ಸಿದ್ಯಾ? ನೋಡ್ತೀನಿ ನೋಡ್ತೀನಿ ಹಾಗಾದ್ರೆ.
ನೋಡಿ ಎರಡು ಕಳ್ಸಿದ್ದೀನಿ, ಅಲ್ಲಿ ಏನೇನಾಗಿದೆ ಎಲ್ಲನೂ ಕಳ್ಸೀನಿ ನೋಡಿ.
ಹಾ ಹಾ ಹಾ.
ಯಾವ ರೀತಿ.
ಯಾಕೆಂದ್ರೆ ಇವತ್ತಿನ ಹಾಸ್ಪಿಟ್ಲ್ಗಳಲ್ಲಿ ಸಮಸ್ಯೆಗಳಾಗ್ತೈತೆ.
ಹ್ಞೂ ಹೌದು ಸರ್.
ಯಾವ ಇಂಜೆಕ್ಷನ್ ಹಾಕೋರೆ, ಏನಕ್ಕೆ ಹಾಕೋರೆ, ಏನು ಎತ್ತ ಅಂತ ಎಲ್ಲ ತಿಳ್ಕೊಬೇಕು ಬೇರೆ ಡಾಕ್ಟರ್ಗಳ ಹತ್ರ, ಪ್ರೈವೇಟ್ ಡಾಕ್ಟರ್ಗಳ ಹತ್ರ ಅದನ್ನ ಒಂಚೂರು ಅದನ್ನ.
ಹೌದು. ಯಾವ ಯಾವಾಗ ನಮ್ಮ ಹುಡುಗಿ ನಮ್ಮ ಪ ಲೇಡಿ ಪ್ರಧಾನ ಕಾರ್ಯದರ್ಶಿರು ನಾನು J S S L nurse ಅಂದರು.
ಹ್ಮ್ ಹ್ಮ್
ಅವಾಗ ಎಲ್ಲ ಬಂದು ಇ ಸಿ ಜಿ ಮಾಡಿ ಇ ಸಿ ಜಿ ತೋರಿಸ್ತಾ ಇದ್ದಾರೆ ಡೆತ್ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹಾ ಹಾ ಹಾ.
ಇ ಸಿ ಜಿ ಮಾಡಿದ್ಮೇಲೆ ನಾವು
ಏನ ಡೆತ್ ಆದ್ಮೇಲೆ ಇ ಸಿ ಜಿ ಮಾಡಿದ್ರ ಇಲ್ಲ ಮೊದ್ಲೇ ಮಾಡಿದ್ರ?
ಇಲ್ಲ, ನಾವು ಏನಾಗಿದೆ ಚೆಕ್ ಮಾಡಿ ಅಂದಮೇಲೆ ಇ ಸಿ ಜಿ ಹಾಕಿ ಚೆಕ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಇ ಸಿ ಜಿ ಚೆಕ್ ಮಾಡಿದಾಗ ಅಲ್ಲಿ ಪಲ್ಸ್ ಆಡ್ತಾ ಇಲ್ಲ.
ಹ್ಮ್ ಹಾ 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 ಹಾ.
ಹ್ಞೂ ಅದಕ್ಕೂ ಮುನ್ನ
ಎಷ್ಟ್ ಗಂಟೆ ಹಾಸ್ಪಿಟಲ್ ಎಷ್ಟ್ ಎಷ್ಟ್ ನಿಮಿಷ ಇದ್ರು ಅವರಲ್ಲಿ ಆ ಹುಡುಗ?
ಆ ಹುಡುಗ ಸರ್ ಒಂದು ಕಾಲು ಗಂಟೆ ಟೈಮ್ ಬನ್ನಿ ಸರ್ ಅಷ್ಟೇ, ಕಾಲು ಗಂಟೆ ಟೈಮು, ಕಾಲು ಗಂಟೆ ಸರ್.
ಅಷ್ಟೇ? ಹಾ ಹಾ ಹಾ. ಏ
ಕಣ್ಣು ಮುಂದೆ, ನನ್ನ ಕಣ್ಣು ಮುಂದೆ ಅದೇ ಆ್ಯಂಬುಲೆನ್ಸ್ ಹತ್ತಾಗ ಗುರುಗಳೇ ನಾನು ಎಲ್ಲೂ ಕರ್ಕೋಬೇಡಿ, ಬದುಕಿದ್ರೆ ಬದುಕ್ತೀನಿ, ಸತ್ರ ಸಾಯ್ತೀನಿ, ನನ್ನ ಊರಿಗೆ ಕರ್ಕೊಟಾಗಿ ಅನ್ನ ನನ್ನ ಕಣ್ಣು ಮುಂದೆ.
ಹ್ಮ್ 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 ಯಾಕೆ ಹಂಗದಿದ್ದು?
ಹಾ, ಅವನೇ ಅಂದದ್ದು.
ಯಾಕೆ ಹಂಗಂದಿದ್ದು? ಅಲ್ಲ, ಯಾಕ ಆತರ ಅನ್ನೋ ಕಾರಣ ಏನು ಅಂತ?
ಅವ್ನು ಏನು ಅನ್ನೋದೇ ಗೊತ್ತಿಲ್ಲ ಸರ್.
ಹಾ ಹಾ ಹಾ
ಆಮೇಲೆ ಡಾಕ್ಟ್ರು ಕೇಳಿದ್ರೆ ಡಾಕ್ಟ್ರು ಒಳಗಡೆ ಮಾತಾಡ್ತಾರಲ್ಲ, ನಿಮ್ ಜೊತೆಲಿ ಹೆಂಗ್ ಮಾತಾಡ್ದ ಅಂತಾರೆ.
ಹ್ಮ್ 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 ಹ್ಮ್
ಯಾರೋ ಡಾಕ್ಟ್ರು, ನಾವು ಏನೇ ಮಾತಾಡಿದ್ರು ಮಾತಾಡ್ಲಿಲ್ಲ, ನಿಮ್ ಜೊತೆಲಿ ಮಾತಾಡೋಣ ಹುಡುಗ ಅಂತ ಅವ್ರಂತಾರ.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಮಾತಾಡೋದಕ್ಕೆ ಈ ನಮ್ಮ ಇವ್ರು ಇದಾರೆ, ಹುಡುಗನು ಇದ್ದಾನೆ, ಅವ್ರ ಫ್ಯಾಮಿಲಿ ಎಲ್ಲ ಇದಾರೆ.
ಹ್ಮ್ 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 ಹ್ಮ್
ನೋಡಪ್ಪ ನೀ ಬಂದಾಗ ಹೆಂಗಂತ ಇದ್ದಾನೆ ಇವನು, ಡಾಕ್ಟ್ರು ಮಾತಾಡ್ತಾ ಇಲ್ಲ ಅಂತಾರಲ್ಲ ಅಂದ್ರು.
ಹ್ಮ್ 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 ಹ್ಮ್
ನಡ್ರಿ ನಾ ಕೇಳ್ತೀನಿ, ನಮ್ಮ ಹುಡುಗ ಮಾತಾಡ್ತಾವನ ಅಂದ್ಬಿಟ್ಟು ಚೆಕ್ ಮಾಡಿ ನಡ್ರಿ ಅಂತ ಕೇಳಿದಾಗ ಈ ರೀತಿ ಆಗಿದೆ.
ಹ್ಮ್ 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 ಹ್ಮ್
ಚೆಂದಾಗಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಮಾತಾಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಕರ್ಕೋಬೇಡಿ, ಮನೆಗೆ ಕರ್ಕೊಂಡ್ ನಡಿ, ಏನು ಆಗಲ್ಲ ನಾನು.
ಹ್ಮ್ ಇ ಸಿ ಆದ್ಮೇಲ
ಇಲ್ಲ, ಇ ಸಿ ಜಿಗೆ ಮುಂದೆ.
ಈ ಇಂಜೆಕ್ಷನ್ ಕೊಟ್ಟಿತ್ತ ಅವಾಗ?
ಹಾ, ಇಂಜೆಕ್ಷನ್ ಕೊಟ್ಟು ಗ್ಲುಕೋಸ್ ಹಾಕಿದ್ರು.
ಹಾ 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 ಹಾ
ಬಾಟ್ಲ್ ಹಾಕಿಸ್ಬಿಟ್ಟು ಆಂಬುಲೆನ್ಸ್ ಹತ್ತಿದ್ರು.
ಹ್ಮ್ ಹ್ಮ್
ನಾನು ಬಿ ಪಿ ಇದಕ್ಕೆ ಯಾಕೆ ನೀವು ಮೈಸೂರು ಕಳಿಸ್ತಾ ಇದ್ರಿ, ಇಲ್ಲೇ ಟ್ರೀಟ್ಮೆಂಟ್ ಕೊಡಿ ಅಂದ್ಬಿಟ್ಟು ಹಿಂದಕ್ಕೆ ಕರ್ಕೋದಿ ನಾನು.
ಹ್ಮ್ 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 ಹ್ಮ್
ಹಿಂದಕ್ಕೆ ಕರ್ಕೋದ್ಮೇಲೆ ಇಲ್ಲಿ ಆಗದೆ ಇಲ್ಲ ಅಂದ್ಬಿಟ್ಟು ಪುನಃ ಆಂಬುಲೆನ್ಸ್ ಹತ್ತಿಸಿದ್ರು.
ಹ್ಮ್ ಹ್ಮ್
ಆಂಬುಲೆನ್ಸ್ ಹತ್ತಿಸ್ಬಿಟ್ಟು ಹಿಂದ್ಗುಂಟ ನಮ್ಮ ಗೇಟ್ ಇದೆಯಲ್ಲ ಸರ್, ಆಸ್ಪತ್ರೆ ಗೇಟು, ಆಸ್ಪತ್ರೆ ಗೇಟ್ ಗಂಟೆ ಬಂದ ತಕ್ಷಣ ಅವ್ರ ಮನೆ ಪುನಃ ಫೋನ್ ಮಾಡ್ಕೊಂಡ್ರು, ನಮ್ಮ ಹುಡ್ಗಂದು ಏನು ಕೈ ಕಾಲು ಆಡ್ತಾನೆ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಪುನಃ ಹಿಂದಕ್ಕೆ ಆಂಬುಲೆನ್ಸ್ ಕರ್ಕೊಬಂದು ಚೆಕ್ ಮಾಡಿದಾಗ ಹೊರ್ಟೋಗಿತ್ತು ಜೀವ.
ಹ್ಮ್ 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 ಹ್ಮ್
ಅವಾಗ ಇ ಸಿ ಜಿ ಚೆಕ್ ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ಡಾಕ್ಟರ್ ಬಂದು ಚೆಕ್ ಮಾಡ್ಬಿಟ್ಟು ಇದು ನಾ ಏನ್ ಆಡ್ತಾ ಇರೋದು ಗೊತ್ತಾಯ್ತು.
ಯಾರು ಡಾಕ್ಟರ್? ಯಾರು
ಲೇಡಿ ಲೇಡಿ ಡಾಕ್ಟ್ರು.
ಡಾಕ್ಟ್ರ ನರ್ಸ್ ಅವರು?
ಇಲ್ಲ ಇಲ್ಲ, ಲೇಡಿ ಡಾಕ್ಟ್ರು.
ಹಾ ಹಾ ಹಾ
ಆಮೇಲೆ ಒಳಗ್ ಕರ್ಕೋಗಿ ಇ ಸಿ ಜಿ ಚೆಕ್ ಮಾಡ್ದಲ್ಲಿ ಇ ಸಿ ಜಿಲಿ ಆಗಿದೆ ಅಂದ್ರು.
ಹ್ಮ್
ಇದೇ ಕೆಲಸ ಫಸ್ಟ್ ಇ ಸಿ ಜಿ ಮಾಡ್ಬೇಕು ತಾನೆ ಅಂತ ನಾ ಕೇಳೋದಕ್ಕೆ, ನೀವು ತಪ್ಪು ಸರ್ ಮಾತಾಡ್ತಿರೋದು, ನಾವು ಆ- ಆಗಲ್ಲ ಅನ್ನೋದ್ ತಾನೆ ಎಮರ್ಜೆನ್ಸಿ ಅಂದ್ಬಿಟ್ಟು ಮೈಸೂರ್ ಕಳ್ಸೋದು ಅಂತ.
ಹ್ಮ್ ಹ್ಮ್ ಅಲ್ಲ ರೀ, ಎಮರ್ಜೆನ್ಸಿ ಅನ್ಬಿಟ್ಟು ಇ ಸಿ ಜಿ ಮಾಡೋಕೆ ಯೋಗ್ಯತೆ ಇಲ್ವಾ ಇವ್ರಿಗೆ ತಾಲೂಕ್ ಹಾಸ್ಪಿಟ್ಲಿಗೆ?
ಸರ್ ಕರ್ಕೋದ ತಕ್ಷಣ ಇ ಸಿ ಜಿನೂ ಮಾಡಿಲ್ವಲ್ಲ ಇವ್ರು.
ಹ್ಮ್ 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 ಹ್ಮ್
ಹಾ ಅವ್ನು ಹೋಗಿ ದಬಾಯಿಸಿದ್ಮೇಲೆ ಇ ಸಿ ಜಿ ಎಲ್ಲ ಮಾಡಿ ಇ ಸಿ ಜಿ ಗೊತ್ತಾಗಿರೋದು. ಇಲ್ಲ ಅಂದ್ರೆ ನಾವು ಇವಾಗ ಟೋಲ್ ಗಂಟೆ ಬಂದ್ರೆ ಟೋಲ್ ಅಲ್ಲಿ ಹತ್ರ ತಿರೋಗಿತ್ತು ಅಂದ್ರೆ ಮೈಸೂರು ಸುಮ್ಮನೆ ಬಾಡಿ ತಕೊಂಡ್ ಮೈಸೂರ್ಗೆ ಹೋಗ್ಬೇಕಾಗೋದು.
ಹ್ಮ್ ಹ್ಮ್ ಅಲ್ಲೋಗಿ ಮಾಚರ್ಗ್ ಹಾಕಿ ಇಲ್ದಿದ್ದೆಲ್ಲ ಕಾನೂನು ಹೇಳಿ ಇಲ್ದಿದ್ದೆಲ್ಲ ಕಾಸು ಕಿತ್ಕೊಂಡು ಬಡ್ರ ಹತ್ರ ಅದನ್ ಬೇರೆ ಒಂದ್ ರಾಮಾಯಣ.
ಬಡವ್ರ ಹತ್ರ ಅದೆಲ್ಲ ಆಗೋದು.
ಹ್ಮ್ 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 ಹಂಗಾಗಿ ಈಗ ಆ ಎಷ್ಟೊತ್ತಿದ್ರು ಅಲ್ಲಿ ಹಾಸ್ಪಿಟ್ಲಲ್ಲಿ ಹುಡ್ಗ?
ಹ್ಮ್ ಆ ಹುಡ್ಗ ಕಾಲೇ ಗಂಟೆ ಸರ್ ಅಷ್ಟೇ.
ಕಾಲೇ ಗಂಟೆ?
ಹೌದು.
ಅಲ್ಲ, ಈಗ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತನಾ ಡಾಕ್ಟರ್ ಹೇಳಿದ್ದು?
B P B P B P ಜಾಸ್ತಿ ಆಗಿದೆ ಅಂತ.
ಬಿ ಪಿ ಜಾಸ್ತಿ ಆಗಿದೆ ಅಂತ.
ಹ್ಮ್ ಬಿ ಪಿ ಜಾಸ್ತಿ ಆಗಿ ಬ್ರೈನ್ ಹೊಡೆದಿದೆ ಅಂತ.
ಹ್ಮ್ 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 ಅಲ್ಲ, ಬಿ ಪಿ ಜಾಸ್ತಿ ಆಗಿ ಬ್ರೈನ್ ಹೊಡೆದಿದ್ರೆ ಸ್ಟ್ರೋಕ್ ಆಗುತ್ತೆ, ಇಲ್ಲಾಂದ್ರೆ ಮೈಂಡ್ ಸ್ಟ್ರೋಕ್ ಆಗ್ತದೆ.
ಹ್ಮ್
ಆ ಈಗ ಹಾರ್ಟ್ ಅಟ್ಯಾಕ್ ಆದ್ರೆ ಮಾತ್ರ ತಾನೇ ಬಾಡಿ ಪಲ್ಸ್ ಎಲ್ಲ ಚೇಂಜ್ ಆಗುವಂಥದ್ದು ಸಾಮಾನ್ಯವಾಗಿ ಜನ ಮಾತಾಡ್ಕೊಳ್ಳುವಂಥ ವಿಚಾರ.
ಹೌದು ಸರ್.
ಹಾ, ಯಾವ ಇಂಜೆಕ್ಷನ್ ಕೊಟ್ರು ಏನು ಕೇಳಬೇಕಾಯ್ತು.
ಈಗ ಬಿ ಪಿ ಬಿ ಪಿ ಜಾಸ್ತಿ ಆದ ತಕ್ಷಣ ಬಿ ಪಿ ಜಾಸ್ತಿ ಆದ್ರೂ ಡೆತ್ ಆಯ್ತಾರೆ ಅಂತದಲ್ಲ ಸರ್.
ಅಲ್ಲ ರೀ, ಬಿ ಪಿ ಜಾಸ್ತಿ ಆಗಿದ್ರೆ ಡೆತ್ ಎಲ್ರಿ ಆಯ್ತಾರೆ? ಬಿ ಪಿ ಜಾಸ್ತಿ ಆದ್ರೆ ಸ್ಟ್ರೋಕ್ ಬರ್ತದೆ ಮೊದಲು.
ಹ್ಮ್ ಹ್ಮ್
ಆಯ್ತಾ, ಸ್ಟ್ರೋಕ್ ಆಗುತ್ತೆ. ಬಿ ಪಿ ಜಾಸ್ತಿ ಆಗಿದ ತಕ್ಷಣ ಹಾರ್ಟ್ ಅಟ್ಯಾಕ್ ಆದ್ರೆ ತಾನೇ ಸಡನ್ ಆಗಿ ಕಾಲ್ ಗಂಟೆಲಿ ವ್ಯಕ್ತಿ ತೀರೋಗೋದು.
ಹೌದು ಸರ್. ಇವಾಗ ಊರಿಂದ ಬಂದಿದ್ದಾನೆ, ಊರಿಂದ ಕರ್ಕ ಬಂದಿದ್ದಾರೆ, ನಾವು ಇಲ್ಲಿ ಹೋಗೋ ಗಂಟು ಇದ್ವು, ನಮ್ ಜೊತೆಲೂ ಮಾತಾಡಿದಾನೆ ಹುಡುಗ.
ಹ್ಮ್ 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 ಹ್ಮ್
ಆಮೇಲೆ ಮೈಸೂರ್ ಕಳ್ಸಕ್ ಹೋಗಾರೆ.
ಹ್ಮ್ ಅಲ್ಲ, ಇವರು ಪ್ರಥಮ ಚಿಕಿತ್ಸೆ ಕೊಡ್ಬೇಕು.
ಮೈಸೂರು ಈಗ ಆಂಬುಲೆನ್ಸ್
ತಾಲೂಕ್ ಹಾಸ್ಪಿಟಲ್ ನರಸೀಪುರದಲ್ಲಿ ಯಾವ ಡಾಕ್ಟರ್ ಇರ್ತಾರ ಪುಣ್ಯಾತ್ಮರು, ಅವರು ಬಂದಿದ ತಕ್ಷಣ ಏನು ಅಂತ ಸುಸ್ತಾಗ್ತಿದೆ ಅಂತಂದ್ರೆ ಫಸ್ಟು ಪಲ್ಸ್ ಚೆಕ್ ಮಾಡಿ, ಆ, ನೀವ್ ಹೇಳ್ದಂಗೆ ಇ ಸಿ ಜಿ ಮಾಡಿ, ನಂತರ ಇ ಸಿ ಜಿ ಚೆಕ್ ಮಾಡಿ ಆಮೇಲೆ ಮೈಸೂರಿಗೆ ಹೋಗಿ ಅನ್ಬೇಕು. ಏಕೆ ಯಾಕೆ ಮೈಸೂರಿಗೆ ಹೋಗಿ ಮೈಸೂರಿಗೆ ಹೋಗಿ ಇವ್ರು ಯಾಕಿರೋದು ಮತ್ತೆ ತಾಲೂಕ್ ಹಾಸ್ಪಿಟಲ್ ಅಂತ?
ಒಂದ್ ಸಣ್ಣದೊಂದು ಗ್ಲುಕೋಸ್ ಬಾಟ್ಲ್ ಹಾಕ್ಬಿಟ್ಟು ಚಿಕ್ಕದು ಒಂದ್ ಇದ್ ಮಾಡ್ಬಿಟ್ಟು ಎಮರ್ಜೆನ್ಸಿ ಮೈಸೂರ್ ಕರ್ಕೊ ಹೋಗಿ ಅಂದ್ರೆ ಏನು ಮಾತುಕತೆ ಆಡ್ತಿಲ್ಲ ಅಂದ್ರ ಬಂದ ವ್ಯಕ್ತಿನ ಇ ಸಿ ಜಿನೂ ಮಾಡ್ದಂತೆ ಬರೀ ಗ್ಲುಕೋಸ್ ಹಾಕ್ಬಿಟ್ಟು ಇದ್ ಮಾಡ್ಬಿಟ್ಟು ಎಮರ್ಜೆನ್ಸಿ ಕರ್ಕೊಟ್ಟೋಗಿ ಅಂದ್ರ ಏನ್ ಮಾಡ್ತಾರೆ ಸರ್?
ಹ್ಮ್ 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 ಇಂಜೆಕ್ಷನ್ ಎಲ್ಲ ಹಾಕಿದ್ರು? ಗ್ಲೂಕೋಸ್ ಒಳಗಡೆ ಹಾಕಿದ್ರು, ಮಾಮೂಲಿ ಸಪರೇಟ್ ಆಗಿ ಹಾಕಿದ್ರು?
ಇದು ಕೈಗೆ ಹಾಕಿರ್ಬೇಕು ಸರ್, ಮಾಮೂಲಿ
ಗ್ಲೂಕೋಸ್ ಒಳಗಡೆ ಇಂಜೆಕ್ಷನ್ ಚುಚ್ಚಿದ್ರ ಅಥವಾ ಬರೀ ಬಾಡಿಗೆ ಇಂಜೆಕ್ಷನ್ ಚುಚ್ಚಿದ್ರ?
ಬಾಡಿಗೆ ಇಂಜೆಕ್ಷನ್ ಚುಚ್ಚಿರ್ಬೇಕು ಸರ್. ಅದನ್ನ ಕನ್ಫರ್ಮ್ ನಾವು ಹೋಗ್ ಗಂಟೆ ಆಗೋಗಿತ್ತು ಸರ್.
ಹ್ಮ್
ಅದೇ ನಾನು ಪ್ರಶ್ನೆ ಮಾಡಿದೀನಿ.
ಹಾ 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 ಏನ್ ಎಂತೆಂತ ಜನಗಳು ಇದಾರ್ರಿ ಅಧಿಕಾರಿಗಳು.
ಹ್ಮ್
ಹಾ, ಅದೇ ಅವ್ರ ಮನೆ ಮಕ್ಳಾದ್ರೆ, ಅವ್ರ ಫ್ಯಾಮಿಲಿ, ಅವ್ರ ಕುಟುಂಬಕ್ಕೆ, ಅವ್ರ ಜನಾಂಗದಾದ್ರೆ ನಾಚಿಗೆ ಹೇಳ್ಕಂಡ್ರಿ ಇವರೆಲ್ಲ.
ಸರ್ ಅದನ್ನ ಫೋಟೋನು ಹಾಕಿದ್ದೀನಿ.
ಓಕೆ ಓಕೆ ಆಯ್ತು ಆಯ್ತು, thank you thank you ಮಾಧವ್ರೆ.
ನೋಡಿ. ಅಧ್ಯಕ್ಷರು ಬಿಡ್ಜಿ ಇರೋದ್ರಿಂದ ಅವರು ಮಾತಾಡಿದ್ದಾರೆ.
ಓಕೆ ಓಕೆ ಸೇಮ್ ಸೇಮ್ ಇನ್ಸಿಡೆಂಟ್ಸ್.
ನಮ್ಗ
ಒಬ್ಬ ರೈತ ಅಸ್ವಸ್ಥ ಆಗ್ತಾರೆ ಗದ್ದೆಯಲ್ಲಿ. ಆ ರೈತರು ಕಾರ್ಲಿ ಕರ್ಕೊಂಡ್ ಬರ್ತಾರೆ. ಕಾರ್ಲಿ ಕರ್ಕೊಂಡ್ ಬಂದ್ ಬನ್ನೂರ್ ಹಾಸ್ಪಿಟಲ್ ಬಂದಾಗ ಒಬ್ರು ವೈದ್ಯರು ಅದಕ್ಕೆ ಮಾತ್ರೆ ಕೊಡ್ತಾರೆ. ಮಾತ್ರೆ ತಗೊಂಡು ಹತ್ತು ಕಿಲೋಮೀಟರ್ ಹೋಗಿಲ್ಲ, ಅವ್ನು ಡೆತ್ ಆಗ್ತಾನೆ.
ಹೌದು ಸರ್.
ಆಯ್ತಾ? E C G E C G check ಮಾಡಿದ್ರೆ ಏನೋ ಗೊತ್ತಿಲ್ಲ, ಏನ್ ನಾನು ಅದೇ ಸ್ಪಾಟ್ ಅಲ್ಲಿ ಅಲ್ಲೇ ಇದ್ದೆ, ಗೋಳಾಡ್ಕೊಂಡು ಇವತ್ತು ಆ ರೈತ ದಾರುಣವಾಗಿ ಸಾಯ್ತಾನೆ.
ಸರ್, ನಾನು ಕಲ್ಸ್ಕೊಟ್ಟಂತ ನನ್ನ ಶಿಷ್ಯ ಸರ್ ಗಾಡಿನ.
ಹ್ಮ್ ಹ್ಮ್
ನನ್ನ ಕಣ್ಣು ಮುಂದೆ ಇವತ್ತು ನನ್ನ ಶಿಷ್ಯನೇ.
ಹ್ಮ್ ಹ್ಮ್ ಅಲ್ಲ, ಒಂದ್ ಸ್ವಲ್ಪ ಡಾಕ್ಟರ್ಗಳು ಅಥವಾ ನರ್ಸು ಅಥವಾ ಹೆಡ್ ನರ್ಸು ಅಥವಾ ಡಿ ಗ್ರೂಪ್ ಅವರು ಹಾಸ್ಪಿಟಲ್ ಅಲ್ಲಿ ಅದು ದೇವರ ಮಂದಿರ ಅದು.
ಏನು ಗೊತ್ತೇ
ಇವರು ಕೆಲಸ ಮಾಡ್ಬಿಟ್ರೆ ಕರೆಕ್ಟಾಗಿ
ಹೌದು ಸರ್,
ಎಷ್ಟೋ ಪ್ರಾಣಗಳು ಉಳಿತದೆ. ಪ್ರಾಣದ ಜೊತೆಗೆ ಬೇರೆ ಬೇರೆ ಕುಟುಂಬಗಳು ಉಳಿತಾವಲ್ಲ ಸರ್.
ಹೌದು ಸರ್. ನೋಡಿ, ಇಪ್ಪತ್ತೇಳು ವರ್ಷ ಆ ಹುಡುಗನ್ಗೆ.
ಇಲ್ಲ ಇಲ್ಲ, ಅದು ನೀವು ಕಳಿಸ್ರೆ ನಾನು ಖಂಡಿತ ನೋಡಿ ಬೇರೆ ಡಾಕ್ಟರ್ಗೆ ರೆಫರ್ ಮಾಡಿ ಕೇಳ್ತೀನಿ. ಇವ್ ಯಾ ಇವ್ರು ಯಾವ ಇಂಜೆಕ್ಷನ್ ಕೊಟ್ಟವ್ರೆ, ಯಾವಾಗ ಕೊಟ್ಟರು ಏನು ಅಂತ ಅಲ್ಲಿ ಸಿ ಸಿ ಕ್ಯಾಮ್ರಾ ಇರುತ್ತೆ, ಅದು ಕೂಡ ಚೆಕ್ ಮಾಡೋಣ. ಯಾವ ಡ್ಯೂಟಿ ಡಾಕ್ಟರ್ ಇದ್ರೆ ಕೂಡ ಕೇಳೋಣ. ಆಯ್ತಾ? ಬೋರ್ಡ್ ಮಾತ್ರ ದೊಡ್ಡದಾಗಿ ಹಾಕ್ಬಿಡ್ತಾರೆ ಡಾಕ್ಟ್ರುಗಳಿಗೆ.
ಡಾಕ್ಟರ್ ವೃತ್ತಿ ಅಧಿಕಾರಿಗಳಿಗೆ ತೊಂದರೆ ಕೊಟ್ರೆ ಜೈಲು ಐವತ್ತು ಸಾವಿರ, ಎರಡು ಲಕ್ಷ, ಇಪ್ಪತ್ತು ಲಕ್ಷ ಅಂತ.
ಹೌದು
ಹಂಗೆ ಸಾರ್ವಜನಿಕ ಸತ್ರೆ, ಸಾರ್ವಜನಿಕ ಸಮಸ್ಯೆ ಆದ್ರೆ ಏನಂಗಾರೆ?
ಹೌದು ಹೌದು ಸರ್. ಆಮೇಲೆ
ಹಾಕ್ಬೇಕು, ಮೊಕದ್ದಮೆ ಹಾಕ್ಬೇಕು ಅವ್ರ ಮೇಲೇನು, ಕೆಲಸ ಕಳ್ಕೊಳಂಗೆ.
ಆಮೇಲೆ ಹೆಂಗಂತಾರೆ ಸರ್, ಆಸ್ಪತ್ರೆ ಒಳಗೆ ವಿಡಿಯೋ ಮಾಡಂಗಿಲ್ಲ ಯಾರು ನೀನು ವಿಡಿಯೋ ಮಾಡೋದು?
ಹ್ಮ್ ಯಾವನ್ ಹೇಳ್ರಿ, ಯಾವನ್ರಿ ಅವ್ನು ಮುಟ್ಟಾಳ ಹೇಳ್ದವನು ವಿಡಿಯೋ ಮಾಡಬಾರ್ದು ಅಂತ?
ಅಲ್ಲಿ
I C ನಲ್ಲಿ ಏನ್ರಿ, I C U ಕರ್ಕೊಂಡು ಹೋಗಿದ್ರೇನ್ರಿ?
ಅಲ್ಲಿ ನೋಡಿ ಸರ್, ಆ ಹುಡ್ಗ ವಿಡಿಯೋ
ಬೋರ್ಡ್ ಹಾಕಿ ಅಂತೇಳಿ, ಅವ್ನು ಯಾವನು ಬೋರ್ಡ್ ಹಾಕಿ ಅಂತೇಳಿ, ಹಾಸ್ಪಿಟಲ್ ಒಳಗಡೆ ವಿಡಿಯೋ ಮಾಡ್ಬೇಡ ಅಂತ ಬೋರ್ಡ್ ಹಾಕಲ್ಲ ಮೊದಲು ಅಂತೇಳಿ.
ಈಗ
ಡಿ ಗ್ರೂಪ್ಗಳೆಲ್ಲ ಮಾತಾಡಂಗ್ ಸ್ಟಾರ್ಟ್ ಮಾಡ್ತಾರೆ. ಡಾಕ್ಟರ್ಗಳು ಎಂ ಬಿ ಬಿ ಎಸ್ ಮಾಡಿರೋರು ಅವ್ರ ಕೆಲಸ ಅವ್ರು ಮಾಡ್ತಾರೆ. ಡಿ ಗ್ರೂಪ್ಗಳಿಗೆ ಗಾಂಚಲಿಗಳು ಜಾಸ್ತಿ, ನೆಟ್ಟಿಗೆ ಸಂಬಳ ಇಸ್ಕೊಳಕ್ ಯೋಗ್ಯತೆ ಇಲ್ಲ ಟೆಂಡರ್ಗಳ ಹತ್ರ.
ಹೌದು ಸರ್, ಹೌದು ಸರ್.
ಹಾ, ಖಂಡಿತ ಮಾಧವ್ರೆ. ಹಂಗಾಗಿ ವಿಡಿಯೋ ಮಾಡ್ಬೇಡ ನೋಡಿ.
ಇದನ್ನ ಇದನ್ನು
ಸುಪ್ರೀಂ ಕೋರ್ಟ್ ಆದೇಶ ಏನಿದೆ ಗೊತ್ತಾ?
ಹೌದು ಸರ್.
ಪೊಲೀಸ್ ಇಲಾಖೆಯಲ್ಲಿ ಕೂಡ ವಿಡಿಯೋ ಮಾಡ್ಬೋದು, ನಿಮ್ಗೆ ಸಾಕ್ಷಿ ಬೇಕು.
ಹೌದು ಸರ್.
ನಾಳೆ ದಿನ ನಿಮ್ಗೆ ಹಿಡ್ಕೊಂಡು ಹೊಡೆದಪ್ಪ ಒಬ್ಬ ಪೊಲೀಸು, ಸಾಕ್ಷಿ ಏನು?
ಹೌದು ಸರ್.
ಅವ್ನ್ ಕ್ಯಾಮ್ರಾ ಇರಲ್ಲ, ಕ್ಯಾಮ್ರಾ ಇದ್ರು ಕೂಡ ಕೊಡಲ್ಲ ಅವರು.
ಕೊಡಲ್ಲ.
ಏನ್ ಸಾಕ್ಷಿ?
ಹೌದು ಸರ್.
ಅದು ಸುಪ್ರೀಂ ಕೋರ್ಟ್ ಆದೇಶ ಇದೆ. ಕಾನೂನು ಏನು ಗೊತ್ತಿಲ್ದಂಗೆ ಜನ ಎಲ್ಲ ಇವತ್ತು ಇಪ್ಪತ್ನಾಲ್ಕು ಗಂಟೆ ಮೇಲೆ ಮೊಬೈಲ್ ಹಿಡ್ಕೊಂಡು ಟಿವಿ ನೋಡ್ತಾರೆ.
ಹೌದು ಸರ್.
ಜನ ಏನ್ ದಡ್ರಲ್ಲ, ಅಧಿಕಾರಿಗಳು ಮುಟ್ಟಾಳ್ರ ಅಷ್ಟೇ.
ಹ್ಮ್.
ಏನೋ ಅವ ಬಡಪಾಯಿ ಅವ್ನಿಗೆ ಏನು ಸಾಂತ್ವನ ಹೇಳ್ಬೇಕು ನಮ್ಮ ಕನ್ನಡ ಸಂಘಟನೆಯಿಂದ ಹೇಳಿ. ಆ, ಏನಾಗುತ್ತೆ ಹೋಗಿ ಮಾತಾಡೋಣ.
ಸರ್, ನಾಳೆ ಏನು ಹೋಗಿ
ಏನೇ ಸಾಂತ್ವನ ಹೇಳಿದ್ರು ಪಾಪ ಆ ಒಂದು ಕ್ಷಣ ಮೈ ಮರ್ತ್ಕಳ್ದೇನೆ ಇವ್ರು ಫಸ್ಟ್ ಇ ಸಿ ಜಿ ಮಾಡಿ ಯಾವಾಗ ಸುಸ್ತಾಗ್ತಿದೆ ಅನ್ನೋ ಅನ್ಕಾನ್ಶಿಯಸ್ ಅಂತ ಗೊತ್ತಾಗಿದ ತಕ್ಷಣ ಇ ಸಿ ಜಿ ಮಾಡ್ಬಿಟ್ಟು ತಕ್ಷಣ ಗ್ಲೂಕೋಸ್ ಹಾಕಿ ಗ್ಲೂಕೋಸ್ ಹಾಕಿ ಆದ್ಮೇಲೆ ಅವ್ರನ್ನ ಮೈಸೂರು ರೆಫರ್ ಮಾಡಿದ್ರೆ ಆ ನೋಡಪ್ಪ ಅದು ಪ್ರಾಥಮಿಕ ಚಿಕಿತ್ಸೆ ಅಂತ ಹೇಳ್ಬೋದು.
ಆಗಲ್ಲ ಸರ್. ಹೌದು ಸರ್. ಇಲ್ಲ ಸರ್, ಕರ್ಕೊ
ನಾವು ಸಾರ್ವಜನಿಕರಿಗೆ ಇರೋಂಥ ಬುದ್ಧಿ ಆ, ಸೌಜನ್ಯನೂ ಇರಲ್ವಲ್ಲ ಅಣ್ಣ ಅವ್ರಿಗೆ, ಕೆಲವು ಡಾಕ್ಟರ್ಗಳಿಗೆ.
ಇವಾಗ ಕರ್ಕೋ ತಕ್ಷಣ ಇ ಸಿ ಜಿ ಮಾಡಿದ್ರೆ ಏನಾಯ್ತು ಅನ್ನೋದು ಗೊತ್ತಾಯ್ತಿತ್ತು.
ಹ್ಮ್ ಹ್ಮ್
ಫಸ್ಟ್ ಇ ಸಿ ಜಿನೂ ಮಾಡ್ದಂತೆ ಇವರು.
ಹ್ಮ್
ಈ ತರ ಮಾಡಿದ್ರೆ ಹೆಂಗೆ ಸರ್?
ಹೋಗಿದ ತಕ್ಷಣ ಬಾಟ್ಲ್ ಹಾಕ್ಬಿಟ್ಟು ಇಂಜೆಕ್ಷನ್ ಹಾಕ್ಬಿಟ್ಟು ಅದೇನೋ ಕುರಿ ಮರಿನಾ ಇಲ್ಲ ಎಮ್ಮೆ ಕರನಾ?
ಹಾ.
ಯಾವ ಮುಟ್ಟಾರ್ ಕೆಲಸಗಳು ಮಾಡ್ತಾರೆ ಇವರೆಲ್ಲ. ಇಲ್ಲ ಕಳ್ಸಿದ್ರೆ ನೋಡ್ತೀನಿ ಬಿಡಿ, ನಾನು ಬೇರೆ ಡಾಕ್ಟರ್ ರೆಫರ್ ಮಾಡಿ ಕೇಳ್ಕೊತೀನಿ ಏನು ವಿಚಾರ ಏನು ಅಂತ, ಏನಾಗಿರ್ಬೋದು ಅಂತ ಒಂದು ಊಹೆ ಆಗುತ್ತೆ.
ಹೌದು ಹಾ ಸರ್.
ಇಲ್ಲ ಅಂದ್ರೆ ಊಹೆ ಇಲ್ಲ ಅಂದ್ರೆ ಕಾ ಕ್ಯಾಮ್ರಾಗಳಿರ್ತದೆ, ಆ ಕ್ಯಾಮ್ರಾಗಳೆಲ್ಲ ಸಾಕ್ಷಿ ಹೇಳ್ತವೆ.
ಹೌದು ಸರ್.
ಇದೆಲ್ಲ ಆಗ್ಲಿ ನೋಡೋಣ.
ಆಯ್ತು sir.
Thank you, thank you Madhavanna.
Okay sir.